Sidlaghatta ಉದ್ಭವ ಅರ್ಧನಾರೀಶ್ವರ ದೇವಾಲಯ ಹಾಗೂ ಶ್ರೀ ತಿರುಮಲಸ್ವಾಮಿ ದೇವಾಲಯ ಹೆಚ್ ಕ್ರಾಸ್ ಸಮೀಪದ ಕುಂಭಿಗನಹಳ್ಳಿ ಗ್ರಾಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ನೆಲೆಸಿರುವ ಪುರಾತನ ಕಾಲದ ದೇವಸ್ಥಾನವಾಗಿದ್ದು, ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನಗಳಂದು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಸದರಿ ದೇವಾಲಯದಲ್ಲಿ ರಾತ್ರಿ ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಾಗಿದೆ. ಸಾವಿರಕ್ಕೂ ಹೆಚ್ಚು ದೀಪಗಳನ್ನು ಹಚ್ಚುವ ಮೂಲಕ ದೀಪೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಅನೇಕ ಕಡೆಗಳಿಂದ ಬಂದಿದ್ದ ಮಹಿಳೆಯರು ದೇವಸ್ಥಾನದಲ್ಲಿ ಸಾಲು ಸಾಲಾಗಿ ಹಣತೆ ಹಚ್ಚಿ ಸಂಭ್ರಮಿಸಿದ್ರು. ಸಾವಿರಕ್ಕೂ ಹೆಚ್ಚು ಮಂದಿ ಪ್ರಸಾದ ಸ್ವೀಕರಿಸಿದ್ರು. ಈ ವೇಳೆ ದೇವಾಲಯದ ವ್ಯವಸ್ಥಾಪಕರಾದ ಸತೀಶ್ ಕುಮಾರ್ ಮಾತನಾಡಿ, ದೀಪಾವಳಿ ಕಳೆದು ಇದೀಗ ಕಾರ್ತಿಕ ಮಾಸ ಪ್ರಾರಂಭವಾಗಿದೆ. ಜನರ ಜೀವನದಲ್ಲಿ ಹೊಸ ಕಿರಣ ಮೂಡಲಿ, ಅದೇ ರೀತಿ ಅಜ್ಞಾನ ಅಳಿದು ಜ್ಞಾನ ಹೆಚ್ಚಿಸಲಿ. ಪ್ರತಿ ವರ್ಷದಂತೆ ನಮ್ಮ ದೇವಸ್ಥಾನದಲ್ಲಿ ಹಣತೆ ಹಚ್ಚುವ ಮೂಲಕ ದೀಪೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ ಅಂತ ಹೇಳಿದ್ರು. ನಂತರ ಮಾತನಾಡಿದ ಬಾಲಾಜಿ, ಪುರಾತನ ಕಾಲದ ದೇವಸ್ಥಾನ ಇದಾಗಿದ್ದು ಪ್ರತಿ ವರ್ಷವೂ ಇಲ್ಲಿ ಅದ್ಧೂರಿಯಾಗಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೆಯುತ್ತಿದೆ. ಇದರಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ ಅಂತ ಹೇಳಿದ ಅವರು, ಗಣೇಶ್ ಅಪ್ಪನವರ ಕುಟುಂಬದವರು ಈಗಾಗಲೇ ದೇವಸ್ಥಾನಕ್ಕೆ ಜಾಗವನ್ನ ದಾನವಾಗಿ ನೀಡಿದ್ದು, ದೇವಸ್ಥಾನದ ಅಭಿವೃದ್ಧಿಗಾಗಿ ಪ್ರತಿಯೊಬ್ಬರೂ ಸಹಕರಿಸಬೇಕು ಅಂತ ಕೋರಿದ್ರು.
ಮಾರ್ತಾಂಡ ಸಂಭೂತಂ ತಮಮಾಮಿ ಶನೇಶ್ವರಂ ಶನೇಶ್ವರಂ ಸಾಂಗಂ ಸಾಯುಧಂ ಸ್ವಾನಂ ಶಕ್ತಿ ಪತ್ನಿ ವಿವಾಹ ಸಮೇತ ಸಬಲಂಕಾರ ಭೂಷಿತ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತ ಸೂರ್ಯಗ್ರಸ್ಯ ದೇವತಾ ಪಶ್ಚಿಮ ದಿಗ್ಭಾಗಿ ದಲರಾಕ.
ಹಾಸನದಿಂದ ಬಂದು ಇಲ್ಲಿ ಹೆಚ್ಚು ಕಮ್ಮಿ ನಾನು ಹೆಚ್ ಕಾಸಿ ಬಂದು ಹದಿಮೂ ಹದಿನೇಳು ವರ್ಷ ಆಯಿತು. ಐದು ವರ್ಷದಿಂದ ನಾನು ಇಲ್ಲಿ ಬರ್ತಾ ಇದ್ದೀನಿ. ದೇವ್ರು ನನ್ನ ಚೆನ್ನಾಗಿ ಇಟ್ಟಿದ್ದಾನೆ. ನನ್ನ ಎಲ್ಲ ಕಷ್ಟಗಳನ್ನು ನಿರ್ವಾರ ಮಾಡ್ತಿದ್ದಾನೆ ದೇವರು ಅರ್ಧನಾರಿ.
ಎಲ್ರಿಗೂ ನಮಗೂ ಒಳ್ಳೇದಾತೈತೆ. ಅಯ್ಯಪ್ಪನ ವರ್ಷ ವರ್ಷ ಇಂಪ್ರೂವ್ಮೆಂಟ್ ಮಾಡ್ಕೊಂತಾವನೆ, ತುಂಬ ಬೇಕಾದಷ್ಟು ಆತೈತೆ. ಎಲ್ಲ ದೇವ್ರು ಅಯ್ಯಪ್ಪನ ಆಶೀರ್ವಾದದಿಂದ ಎಲ್ಲಾನು ಕಾಪಾಡ್ತಾವನೆ, ಎಲ್ಲರಿಗೂ ಒಳ್ಳೆ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.